ಇಡೀ ರಾಜ್ಯಕ್ಕೆ ಇದೊಂದು ಮಾದರಿ ಆದಂಥ ವಿಷಯ ಇದು. ಯಾಕಪ್ಪ ಅಂತಂದ್ರೆ ನೋಡ್ರಿ, ಬರ್ತಡೇ ಅಲ್ಲಿ ಬಂದ ಸ್ಟೇಜ್ ಮೇಲೆ ಮಲ್ಕೊಂಡು ಬರ್ತಡೇ ಆಚರಣೆ ಮಾಡೋದು ಮುಖ್ಯ ಅಲ್ಲ. ವಿಧಾನಸೌಧದಾಗ ಸಿದ್ದರಾಮಯ್ಯನ ಕೈ ಹಿಡ್ದ ರೈತ್ರಿಗೆ ನ್ಯಾಯ ಕೊಡು, ನಾ ಬರ್ತಡೇ ಬಿಟ್ಟು ನಿಮ್ಮ ಸೌಧ ಮುಂದೆ ಕೂತ್ ಅಂತ ಹೇಳ್ರನ, ಹೌದಪ್ಪ ನೀವು ಒಬ್ಬರ ರೈತ ನಾಯಕರ ಅಂತ ಹೇಳ್ತೀನಿ. ಅದನ್ನ ಬಿಟ್ಟು ಇಲ್ಲಿ ಡೋಂಗಿ ಮಾಡೋದು ನನಗೆ ಅವಶ್ಯ ಇಲ್ಲ. ನೀವು ಬೆಳಗಾವಿ ಜಿಲ್ಲೆ, ಉತ್ತರ ಕರ್ನಾಟಕ, ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಬೆಂಕಿ ಹತ್ತಿ ಉರಿಯಾತೈತಿ, ಮಹಾರಾಷ್ಟ್ರ ಗಡಿ ಭಾಗ ಉರಿಯಾತೈತಿ. ಅರ್ಥ ಇಲ್ಲ ನಿಮ್ಗೆ? ಹಾಂ, ಅದನ್ನು ಅರ್ಥ ಮಾಡ್ಕೋರಿ ಮೊದಲ. ಎಲ್ಲರೂ ರೈತರ ಒಬ್ಬ ಮೊದಲು ಮಹಾತ್ಮ ಗಾಂಧಿ ಒಬ್ಬ ಕೂತಾನ ಉಪವಾಸಕ್ಕೆ. ಉಪ್ಪಿನ ಸತ್ಯಾಗ್ರಹ ಗೊತ್ತಿರ್ಬೇಕು, ಇತಿಹಾಸ ಗೊತ್ತಿರ್ಬೇಕು ನಿಮ್ಗೆ. ಉಪ್ಪಿನ ಸತ್ಯಾಗ್ರಹಕ್ಕೂ ಒಬ್ಬ ಕೂತಾನೋ, ಸ್ವತಂತ್ರ ಪಡೆಯಾಕು ಒಬ್ಬ ಕೂತಾನ. ಹಂತ ಹಂತವಾಗಿ ಐದು ಹತ್ತು ಲಕ್ಷ ಮಂದಿ ಕೂಡಿದಾರ. ಆದ್ರೆ ನನ್ನ ಪ್ರಶ್ನೆ ಒಂದ, ಗೋಕಾಕ್ ಮ್ಯಾಲೆ ಹಾಸಿ ಹೋಗಿ ಕೇಸಿಂದ ಇಲ್ಲಿ ಯಾಕೆ ಬರಲಿಲ್ಲ? ಬರಲಿಲ್ಲ ಅಂದ್ರೆ ಏನು ವಿಚಾರ ಐತಿ, ಏನು ನಮ್ಮ ಭಯ ಐತಿ ನಿಮ್ಗೆ? ಅದು ನಾವು ನಮಗೆ ಪ್ರತಿನಿಧಿ ತಿಳಿಸ್ಬೇಕಾಗೈತೆ. ಯಾಕಾರ ಇಲ್ಲೂ ಹೋಟೆಲ್ದವ್ರು ನಿಮ್ಮವ, ಇಲ್ಲೂ ಎಮ್ ಪಿ ಎಮ್ ಎಲ್ ಎಗಳದಾರ, ರಾಜ್ಯ ತುಂಬ ನಿಮ್ಮ ಎಮ್ ಎಲ್ ಎಗಳದಾರು, ಇಲ್ಲೂ ಅದಾರ. ಅರ್ಥ ಮಾಡ್ಕೋರಿ. ನೀವು ಹಿಂಗೆ ಭಯಭೀತರಾಗಬೇಡ್ರಿ. ನಮ್ಮನ್ನು ನೀವು ಯಾರ ರೂಪದಾಗ ನೋಡತ್ತೀರಿ ಅಂದ್ರೆ ಸಿಂಹ ರೂಪದಾಗ ನೋಡತ್ತೀರಿ. ಸಿಂಹ ಹಾಕು ನಾವು, ಆದ್ರೆ ಈಗ ಆಕಳ ಮೂತಿ ಶಾಂತದು. ನೀವು ಬರ್ಲಿಕ್ಕೆ ನಾವು ಮತ್ತೆ ಸಿಂಹ ಆಗಬೇಕಲ್ರಿ. ಅದು ಒಂದು ಇರಲಿ, ಈಗ ಅದನ್ನಂತಿನ ನೋಡ್ಕೊಂಡು ಪನಿಷ್ಮೆಂಟ್ ಆಗೈತಿ, ಮುಂದಿನ ಮ್ಯಾಗ ಸುಧಾರಣೆ ಹಾಕೋರಿ. ಕಬ್ಬಿನ ಬಿಲ್ ವಿಚಾರದಾಗ ನಾವು ಮೂರು ಸಾವಿರದ ಐದುನೂರು ಕೇಳಿದು, ಯಾವ ಮಾ ಹಿಂದೆ ಸರಿ ಮಾತೇ ಇಲ್ಲ. ಯಾರೂ ಇದ್ರಾಗ ಬೇಡಾಡುವಂಥ ಮಾತಿಲ್ಲ. ಬೇಡಾಡಕ್ಕೆ ನಾವು ಯಾರು ರೀ? ನಾವ್ಯಾರ? ನೀವು ಒಬ್ಬರೇ ಕಬ್ಬು ಬೆಳೀತೀರಿ. ಮೂರು ಕೋಟಿ ಜನ ರಾಜ್ಯದಾಗ ಕಬ್ಬು ಬೆಳಿತೀವಿ ನಾವು. ನಾವು ಮೂರು ಸಾವಿರ ಐದುನೂರ ಐತಿ, ಇನ್ನೂ ಹತ್ತು ರೂಪಾಯಿ ಹೆಚ್ಚಾಗಿ ಕೊಡ್ತ ಕೇಳ್ತು. ಅವ್ರು ಎಷ್ಟು ಕೊಡ್ತಾರೋ ಬಿಡ್ತಾರೋ ಅವ್ರು ಬಿಡ್ಕೊಡಿ ವಿಷಯ. ಅದರ ನಂತರ ನಮ್ಮ ತೀರ್ಮಾನ. ಅದನ್ನು ಮೊದಲು ನೀವು ಕಲ್ಕೋಬೇಕು ಎಲ್ಲರೂ. ಮತ್ತು ಇನ್ನೊಂದು ಹೇಳ್ತೇನೆ ನಾ, ಏಳನೇ ತಾರೀಕು ಸಂಪೂರ್ಣ ನಮ್ಮ ರಾಜ್ಯ ರೈತ ಸಂಘ, ರಕ್ಷಣಾ ವೇದಿಕೆ, ವಕೀಲರ ಕೋರ್ಟು, ಹತ್ತು ರಕ್ಷಾ ಮಾಲಕರು, ದಲಿತ ಸಂಘ, ಇನ್ನೂ ಯಾವ್ಯಾವ ಸಂಘಟನೆ ಹೋದ್ರೆ ಅದರ ಕೈ ಮುಗಿದು ಕೇಳ್ತನು. ನಿಮ್ಮ ಸ್ವಯಂಪ್ರೇರಿತವಾಗಿ ಬೆಳಗಾವಿ ಬಂದೈತಿ. ಹತ್ತರಕ್ಕೆ ಟೋಲ್ ಗೇಟ್ ಅಂತ ನಕ್ಕಿ ನಾವು ಬಂದ್ ಮಾಡೋರ ಏಳನೇ ತಾರೀಕ. ಎಲ್ಲರೂ ಬಂದು ಕೈ ಜೋಡಿಸ್ರಿ. ಕೊಟ್ಟ ಮಾತು ಹಿಂದೆ ತಗೋದಿಲ್ಲ. ಕೊಟ್ಟರೆ ವರ, ಇಟ್ಟರೆ ಶಾಪ. ರೈತ ಸಂಘದ ನಾವು ಯಾವತ್ತೂ ಡಬಲ್ ಮೀನಿಂಗ್ ಮಾತಾಡಲ್ಲ. ಅಧಿಕಾರಿ ಜೊತೆ ನಾವು ಯಾವ್ರ ಜೊತೆ ಕಾಂಪ್ರಮೈಸ್ ಇಲ್ಲ. ಏಳನೇ ತಾರೀಕು ನಾವು ಆಲ್ರೆಡಿ ನಿನ್ನೆ ಮೀಟಿಂಗ್ ಮಾಡಿಸಿದ ನಮ್ಮ ಅಧ್ಯಕ್ಷ ಕಡೆಯಿಂದ. ನಾವು ಹೋರಾಟ ಒಬ್ಬ ಮಾಡೋರ, ಸಾವಿರ ಮಂದಿ ಮಾಡೋರ. ನಿಮಗೆಲ್ಲರಿಗೂ ಕರೆ ಕೊಡತ್ತನು ನನ್ನ ಅಣ್ಣತಮ್ಮ ಕುಲಬಾಂಧವರಿಗೆ ಹದಿನಾಲ್ಕು ತಾಲೂಕಿನಾಗ ಯಾಂದು ಇದು ಯಾವುದದು ಬಾಗೇವಾಡಿ ಟೋಲ್ ಗೇಟ್ ಆ ಕಡೆ ಜಾಗದ ಜನ ಮಾಡ್ರಿ. ಇಲ್ಲಿ ಗೋಕಾಕ್, ಮೂಡಲಗಿ, ನಿಪ್ಪಾಣಿ, ಹುಕ್ಕೇರಿ, ಆನಂತರ ಕಾಗವಾಡ ಎಲ್ಲರೂ ಕೂಡಿ ನಮ್ಮ ಇದು ಯಾವ ಟೋಲ್ ಗೇಟ್ ಇದೆ? ಟೋಲ್ ಗೇಟ್ ಕರೆಕ್ಟ್ ಹತ್ತು ಗಂಟೆಗೆ ನಿಮ್ಮ ಸ್ವಯಂ ಪ್ರೀತಿ ರೊಕ್ಕ ಹಾಕೊಂಡು ಬರ್ರಿ. ಒಂದು ಮಿನಿಮಮ್ ನಾಲ್ಕರಿಂದ ಐದು ಲಕ್ಷ ಜನ ನೀವು ಬರಬೇಕು. ಐದು ಲಕ್ಷ ಮಂದಿ ಮೇಲೆ ಎಷ್ಟು ಮಂದಿ ಮೇಲೆ ಕೇಸ್ ಹಾಕ್ತಾರೋ ಹಾಕಲಿ, ತಯಾರದು ನಾವು. ನೋಡ್ರಿ, ಸಾಯಾವಾಗ ಸಮುದ್ರ ಮೊಣಕಾಲು ತಳಗ ನಾವು ಮಾಡ್ಬೇಕಂದ್ರೆ ಪ್ರಾಮಾಣಿಕತನ ಹೋರಾಟ ಮಾಡೋದು. ಅಧಿಕಾರಿಗಳ ಜೊತೆ ರಾಜಕಾರಣಿ ಜೊತೆ ಯಾವ ಕಮಿಟ್ಮೆಂಟ್ ಆಗಬಾರ್ದು. ಆದ್ರಂದ್ರೆ ನಿಮ್ಮ ಮುಂದಿನ ದಿನಗಳಲ್ಲಿ ಉಳಿಗಾಲ ಇಲ್ಲ. ಎಲ್ಲರಿಗೂ ನನ್ನ ಅಣ್ಣ ತಮ್ಮಂದಿರ ಕೈ ಮುಗಿದು ಕೇಳ್ತನೋ, ಏಳನೇ ತಾರೀಕು ಸಂಪೂರ್ಣ ಬೆಳಗಾವಿ ಬಂದ, ಈ ಟೋಲ್ ಗೇಟ್ ಎರಡೂ ಬಂದ, ಯಾರು ಮತ ಭೇದ ಜಾತಿ ಕುಲ ಮಾಡ್ದ ರೈತನನ್ನ ನಾವು ಯಾರ್ಯಾರು ಉಣ್ತು. ರೈತ ಸಂಘ ಹತ್ತು ಪರ್ಸೆಂಟ್ ಐತಿ, ತೊಂಬತ್ತು ಪರ್ಸೆಂಟ್ ನೀವು ಬೆಂಬಲ ಕೊಟ್ಟವ್ರು ಅದಿರಿ ಕಬ್ಬು ಬೆಳೆಗಾರರು. ಎಲ್ಲ ಸಂಘಟನೆಯವರ ಎಲ್ಲ ಸಂಘಟನೆಯವರು ಬಂದ ಕೈ ಜೋಡಿಸಿ ಆ ದಿವಸದ ಹೋರಾಟ ಯಶಸ್ವಿ ಆಗಬೇಕು. ಎಲ್ಲ ತಾಲೂಕದಿಂದ ಬನ್ನಿ, ಅಲ್ಲಿ ಕೊಂಡೋನು ಟೋಲ್ ಗೇಟ್ದಾಗ ಬಂದ ನಮಗೇನು ಟೋಲ್ ಗೇಟ್ಗೆ ಬರ್ರಿ ಅಲ್ಲೇ ಬರ್ರಿ ಅನ್ನಂಗಿಲ್ಲ ನಾವು. ನೀವು ಎಲ್ಲಿ ಕೂತು ಯಾರ ಕಡೆಯಿಂದ ಘೋಷಣೆ ಮಾಡಿಸ್ತೀರಿ ಮಾಡಿಸ್ರಿ. ಆದ್ರೆ ಯಾವ ಕಾರಣಕ್ಕೂ ಏಳನೇ ತಾರೀಕು ಹಿಂತಿರಂಗಿಲ್ಲ. ಈ ಗೋಕಾಕದ ಎರಡು ಸಾವಿರಕ್ಕೆ ನಿಮ್ಗೆ ಕೈ ಮುಗಿದು ಕಾಲು ಬೀಳ್ತನೋ, ಮನುಷ್ಯಾಗ ಒಂದೊಂದು ನೂರು ರೂಪಾಯಿ ಹಾಕೊಂಡು ಕೇಸಿಂದ ಏಳನೇ ತಾರೀಕು ಹತ್ತು ಗಂಟೆಗೆ ಇಲ್ಲಿ ಬರ್ರಿ. ನಮ್ಮ ಗೋಕಾಕದಿಂದ ಇಲ್ಲಿಂದ ಐವತ್ತು ಕುರ್ಸರ್ ಹೋಯುವಂಥ ತಾಕತ್ತು ಐತಿಲ್ರಿ. ಎಲ್ಲರೂ ಬರ್ತೀರಿ? ಕೈ ಮಾಡಿ ಯಾರು ಮಂದಿ ಬರ್ತೀರಿ? ನಿಮ್ಗೆ ಸತ್ಯವಾದ ಮಾತು ಹೇಳ್ತಾನ, ನೀವು ಭಾಳ ಖರ್ಚು ಮಾಡಬೇಡ್ರಿ. ಬರೀ ಒಂದೊಂದು ನೂರು ರೂಪಾಯಿ ಹದಿನೈದು ರೂಪಾಯಿ ಆಕೈತಿ. ನೀವು ನಾಳೆ ಆರನೇ ತಾರೀಕು ಬಂದು ಯಾರ್ಯಾರು ಬರ್ತೀರಿ, ಯಾವ ಊರ್ದು ಎಷ್ಟು ಬರ್ತೀರಿ ಹೆಸರು ಬರ್ಸ್ರಿ. ಫಸ್ಟ್ ಗಾಡಿ ಕೊಡ್ತನು, ಎಲ್ಲರೂ ಕೂಡ ನೀವು ಹನ್ನೊಂದು ನೂರು ರೂಪಾಯಿ ಪಟ್ಟಿ ಹಾಕಿದ್ರು ಬಸ್ ಚಾರ್ಜ್ ಕೊಡೋನು. ನಾವು ಯಾವಾಗೂ ಕೈ ಚಾಚೋದು ಬೇಡ, ಇಟ್ಟು ದುಡ್ಡು ತಿನ್ನುತ್ತು ನಾವು. ಸೋಂಬೇರಿದಾಗ ಬಂದ ಹೋರಾಟ ಮಾಡು. ದಯವಿಟ್ಟು ನಿತ್ತವ್ರು ನೋಡ್ರಿ, ಈ ಭೂಮಿ ತಾಯಿ ಮೇಲೆ ಆಣೆ ಆಗೈತಿ. ಏಳನೇ ತಾರೀಕು ನೀವೆಲ್ಲರೂ ಬರಬೇಕು, ಬರಬೇಕು, ಬರಬೇಕು. ಬರ್ತೀರಲ್ಲ ಮತ್ತ? ಕೈ ಮಾಡಿ ಮೇಲ್ರಿ, ಕೈ ಮೇಲೆ ಮಾಡ್ರಿ ಎಲ್ಲರೂ. ಅಂಜು ಅಂತ ಕುಲ ಅಲ್ಲ ನಮ್ದಿದ, ಏನೋ ಒಂದು ದಿವ್ಸ ಹೋಗಿ ಬರೋಣ. ನಾ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಬ್ಬಿನ ಬಿಲ್ಲು ನಿಗದಿ ಆಗಲೇಬೇಕು, ಕಬ್ಬಿನ ಬಿಲ್ಲು ನಿಗದಿ ಆಗಲೇಬೇಕು.
ದಯವಿಟ್ಟು ದಯವಿಟ್ಟು ತಾವ ಇಲ್ಲಿಂದ ಬರೋನು. ಎಲ್ಲ ತಾಲೂಕಿನ ರೈತ ಸಂಘಟನೆ ಕರೆ ಕೊಡ್ತು, ಎಲ್ಲ ವಿವಿಧ ಸಂಘಟನೆಯವ್ರು ಬರ್ಬೇಕು. ಅದಿರಿ ಪೋಸ್ ಕೊಡೋರು ಯಾರು ಅದಿರಿ, ಭಾಷಣ ಮಾಡಿ ಯಾರು ಅದಿರಿ, ನಿಮ್ಗೆ ತಾಕತ್ತಿದ್ರೆ ಹತ್ತತ್ತು ಗಾಡಿ ತೊಗೊಂಡು ಬರ್ರಿ. ಟೋಲ್ ಗೇಟ್ಕ ನಾವು ಬಂದ್ ಮಾಡೋಣ. ಏಳನೇ ತಾರೀಕ ಅಲ್ಲಿ ಘೋಷಣೆ ಮಾಡ್ಕೊಂಡ ವಿಜಯೋತ್ಸವ ಆಚರಣೆ ಆಗಲಿ, ಇಲ್ಲ ಜೈಲ್ಗೆ ಹೋಗೋಣ. ಹೌದಲ್ರಿ? ಜೈಲ್ಗೆ ಹೋಗೋಣ.
ಎಲ್ಲರೂ ನೀವು ದಯವಿಟ್ಟು ನೀವು ಹತ್ತ ಎಲ್ಲ ಸಂಘಟನೆಯವರು, ಎಷ್ಟು ನಮ್ಮ ರೈತ ಸಂಘಟನೆ ಅದಾವು, ಎಲ್ಲ ಸಂಘಟನೆಯವರು, ಬೇರೆ ಬೇರೆ ಸಂಘಟನೆಯವರು ಹೆಸರು ಗೊತ್ತಿಲ್ಲ, ಆದರೂ ಬ ಹೇಳ್ತನು ಎಲ್ಲರೂ ಬಂದು ನೀವು ಎಲ್ಲರೂ ಅನ್ನಗೌಡ್ರೆ ಎಷ್ಟು ಮಂದಿ ನಮಗೆ ವೇದಿಕೆ ಮೇಲೆ ಸಪೋರ್ಟ್ ಕೊಟ್ಟಿದ್ರಿ. ಅದೇ ಥರ ಬೆಳಗಾವಿಗೆ ನಮ್ಮದು ಇದ್ರ ಟೋಲ್ ಗೇಟ್ಗೆ ಬರ್ರಿ. ಹದಿನಾಲ್ಕು ತಾಲೂಕಿನ ನನ್ನ ರೈತ ಹೋರಾಟಗಾರ ಕೈ ಮುಗಿದು ಕೇಳ್ತನು. ಇಲ್ಲಿ ಏನು ನಡ್ದೈತಿ ನನಗೆ ಅನ್ಸವಾದ ಗಿಮಿಕ್ ನಡ್ದೈತಿ ಇಲ್ಲಿ. ಯಾಕಂದ್ರೆ ಬರೋದು, ಡೇಟ್ ಕೊಡೋದು, ಮತ್ತು ಮುಂದೆ ಹೋಗೋದು. ನೋಡ್ರಿ, ನಾವು ಅಧಿಕಾರಿಗಳು ಕೇಳಿ ಸ್ಟ್ರೈಕ್ ಕೂತಿಲ್ಲ, ಯಾವ ಮಂತ್ರಿಗಳನ್ನ ಕೇಳಿ ಸ್ಟ್ರೈಕ್ ಕೂತಿಲ್ಲ. ರೈತ ಕುಲದ ಏಳಿಗೆ ಕೂತದು, ರೈತ ಕುಲದ ಬದುಕಿಗೆ ಕೂತದು, ರೈತ ಕುಲ ಉಳಿಬೇಕಂತ ಕೂತದು. ನಾವು ಯಾರ ಮಾತು ಕೇಳುವಂಗಿಲ್ಲ, ನಾವು ಹಿಂದೆ ತಗೋವಂಗಿಲ್ಲ. ನೀವೇನು ನಮ್ಮ ಕಡೆ ಬಂದು ಘೋಷಣೆ ಮಾಡುವ ಅವಶ್ಯ ಇಲ್ಲ. ನೀವು ಎಲ್ಲಿ ಘೋಷಣೆ ಮಾಡ್ತೀರಿ ಮಾಡಿರಿ. ನಾವು ಮಾತ್ರ ಟೋಲ್ ಗೇಟ್ ಬಂದ್ ಮಾಡೇ ಮಾಡ್ತು. ಎಲ್ಲ ಸಂಘಟನೆಯವ್ರ ಬೆಂಬಲ ಕೊಡ್ರಿ, ಸೋಂಪ್ರಿರ್ತ ಬರ್ರಿ. ಅಲ್ಲಿ ಯಾವ ನಮೂನಿ ಪಿಕ್ಚರ್ ಆಕೈತಿ ನೋಡಕ್ರೆ, ಪಿಕ್ಚರ್ ಯಾವ ನಮೂನಿ ಆಕೈತಿ. ಅರಬತ್ತಲೆ ಹೋರಾಟ, ಪ್ರತಿಯೊಬ್ಬ ಕೈಯಲ್ಲಿ ಪ್ರತಿಯೊಬ್ಬ ಕೈಯಲ್ಲಿ ಬಾರ್ಕೋಲ್, ರಕ್ತಪಾತ ಆದರೂ ಸಹ ಈ ಹೋರಾಟ ಹಿಂದೆ ಸೇರಿದಿಲ್ಲ. ಬಾರ್ಕೋಲ್ ತಗೊಂಡು ಬರ್ರಿ, ಕೈಗೊಂದೊಂದು ಗುದಲಿ ತಗೊಂಡು ಬರ್ರಿ, ರೋಡ್ ಅಡ್ಡಿಕೇಶನ್ ನಮ್ಮ ಬಿಲ್ ಕೇಳೋಣ. ಬಿಲ್ ಸಿಗುವವರೆಗೆ ಹೊಳ್ಳಿ ಬರೋದು ಬೇಡ ಅಂತ ಅಂತೇಳಿ ನನ್ನ ಎಲ್ಲ ರೈತರಿಗೆ ಕೈ ಮುಗಿದು ಹೇಳ್ತನು. ಜೈ ಜವಾನ್, ಜೈ ಜವಾನ್. ನಮಸ್ಕಾರ.